ಬಮೂಲ್ ಅಧ್ಯಕ್ಷ ಸ್ಥಾನಕ್ಕೆ DK Suresh ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ಬಮೂಲ್ ಕಚೇರಿಯಲ್ಲಿ ನಾಮಪತ್ರವನ್ನ ಸಲ್ಲಿಸಿದ್ದಾರೆ DK Suresh, ಮಾಜಿ ಸಂಸದ. DK Shivakumar ಅವರ ಸಹೋದರ DK Suresh ಬಮೂಲ್ ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ಈಗ ಬಮೂಲ್ ಕಚೇರಿಯಲ್ಲಿ KMF ಅಧ್ಯಕ್ಷ ಸ್ಥಾನದ ಮೇಲೆ DK Suresh ಕಣ್ಣಿಟ್ಟಿದ್ದಾರೆ. ಬಮೂಲ್ ಅಧ್ಯಕ್ಷರಾದ ಮೇಲೆ KMF ಅಧ್ಯಕ್ಷರಾಗೋದು ಪಕ್ಕಾ. ಬಮೂಲ್ ನಿರ್ದೇಶಕರಾಗಿರೋ ಮಾಜಿ ಸಂಸದ, ಬಮೂಲ್ ನಿರ್ದೇಶಕರಿಂದ ಅಧ್ಯಕ್ಷ ಸ್ಥಾನಕ್ಕೆ, ಬಮೂಲ್ ಅಧ್ಯಕ್ಷ ಸ್ಥಾನದಿಂದ KMF ಅಧ್ಯಕ್ಷ ಸ್ಥಾನಕ್ಕೆ DK Suresh plan ಮಾಡಿಕೊಂಡಿದ್ದಾರೆ. ಜೂನ್ 2ಕ್ಕೆ KMF ಅಧ್ಯಕ್ಷರ ಅವಧಿ ಮುಗಿದಿದೆ. ಭೀಮಾ ನಾಯಕ್ ಇದ್ರು. ಸದ್ಯ KMF ಅಧ್ಯಕ್ಷ ಸ್ಥಾನವು ಖಾಲಿ ಇದೆ. ಮತ್ತೆ KMF ಅಧ್ಯಕ್ಷರಾಗುವುದಕ್ಕೆ ತಯಾರಿಯನ್ನ ನಡೆಸಿದ್ದಾರೆ ಭೀಮಾ ನಾಯಕ್ ಅವರು. ಆದರೆ ಬಮೂಲ್ ಅಧ್ಯಕ್ಷ ಸ್ಥಾನಕ್ಕೆ DK Suresh ನಾಮಪತ್ರವನ್ನ ಸಲ್ಲಿಸಿರೋದ್ರಿಂದ ಆಲ್ಮೋಸ್ಟ್ KMF ಅಧ್ಯಕ್ಷರಾಗ್ತಾರೆ DK Suresh ಅವರೇ ಅಂತ ಹೇಳಲಾಗ್ತಾ ಇದೆ. ಅದೇ ಅವರ ಉದ್ದೇಶ. ಈಗ ಬಮೂಲ್ ನಿರ್ದೇಶಕರಾಗಿದ್ದಾರೆ, ಈಗ ಅಧ್ಯಕ್ಷಗಿರಿ ಮೇಲೆ ಕಣ್ಣಿಟ್ಟಿದ್ದಾರೆ DK Suresh ಅವರು. ಅದಾದ ನಂತರ ಈಗ KMF ಅಧ್ಯಕ್ಷರಾಗೋದೇ ಅವರ ಗುರಿ ಅಂತ ಹೇಳಲಾಗ್ತಾ ಇದೆ. ನೋಡಿ, ಬಮೂಲ್ ಅಧ್ಯಕ್ಷ ಸ್ಥಾನಕ್ಕೆ ಈಗ DK Suresh ಅವರು ನಾಮಪತ್ರ ಸಲ್ಲಿಸಿರೋದ್ರಿಂದ ಬಹಳಷ್ಟು ಕುತೂಹಲ ಕೆರಳಿಸಿರೋದು. ಮತ್ತೊಂದು ಕಡೆ ಈಗ ಭೀಮಾ ನಾಯಕ್ ಅವರ ಅವಧಿ ಮುಕ್ತಾಯ ಆಗಿದೆ. ಅವರು ಕುರ್ಚಿಯಿಂದ ಕೆಳಗಿಳಿದಿದ್ದಾರೆ KMF ಅಧ್ಯಕ್ಷ ಸ್ಥಾನದಿಂದ. ಜೂನ್ 2ಕ್ಕೆ ಮುಗಿದಿದೆ. ಆದರೆ ಅವರು ಕೂಡ, ಭೀಮಾ ನಾಯಕ್ ಅವರು ಕೂಡ ಮತ್ತೊಮ್ಮೆ ಅಧ್ಯಕ್ಷರಾಗೋದಕ್ಕೆ ತಯಾರಿಯನ್ನ ನಡೆಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇರುವಂತಹ ವಿಚಾರ. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಸ್ಪೆಷಲ್ ಕರೆಸ್ಪಾಂಡೆಂಟ್ ವೀರೇಶ್ ದಾನಿ. ವೀರೇಶ್ ದಾನಿ, ಬಮೂಲ್ ಅಧ್ಯಕ್ಷ ಸ್ಥಾನದ ಮೇಲೆ ಅಂದ್ರೆ ಈಗ DK Suresh ಅವರು ಕಣ್ಣಿಟ್ಟಿದ್ದಾರೆ, ಅದರಂತೆ ನಾಮಪತ್ರವನ್ನ ಸಲ್ಲಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಒಟ್ಟಾರೆ ಅವರ ಉದ್ದೇಶ ಏನಿರಬಹುದು?
ರಾಮ್, ಮಾಜಿ ಸಂಸದ DK Suresh ಅವರು ಈಗಾಗಲೇ KMF ಸ್ಥಾನದ ಆಕಾಂಕ್ಷಿ ಆಗಿರುವುದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಆ ನಿಟ್ಟಿನಲ್ಲೇ ಇದೀಗ KMF ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ಬೇಕನ್ನೋದಾದ್ರೆ ಮೊದಲಿಗೆ ಅವರು ಬಮೂಲ್ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಈಗಾಗಲೇ ಬಮೂಲ್ ಅಧ್ಯಕ್ಷರಾಗಿ ಆಯ್ಕೆ ಆದರೆ, ಇಲ್ಲ ವೇಳೆ ಅಲ್ಲಿಂದ ಅವರು ಡೆಲಿಗೇಷನ್ ತೆಗೆದುಕೊಂಡ್ರೆ ಮಾತ್ರ ಅವರು KMF ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ಲಿಕ್ಕೆ ಸಾಧ್ಯವಾಗಿರುವಂತದ್ದು. ಆ ನಿಟ್ಟಿನಲ್ಲೇ ಇವತ್ತು KMF ನ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡುವ ನಿಟ್ಟಿನಲ್ಲೇ ಅದರ ಮೇಲೆ ಕಣ್ಣಿಟ್ಟಿರ್ತಕ್ಕಂಥ DK Suresh ಅವರು ಇವತ್ತು ಬಮೂಲ್ನ ಆಡಳಿತ ಮಂಡಳಿಯ ಅಧ್ಯಕ್ಷ ಸ್ಥಾನಕ್ಕೆ ಇವತ್ತು ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ನಾಮಪತ್ರ ಸಲ್ಲಿಕೆ ವಿಚಾರದಲ್ಲಿ ಬಹುತೇಕವಾಗಿ ಅವ್ರಿಗೆ ಎಲ್ಲರೂ ಸಹ ಬೆಂಬಲ ಕೊಡುವಂತ ಸಾಧ್ಯತೆ ಇರುವಂತದ್ದು. ಅವಿರೋಧವಾಗಿ ಆಯ್ಕೆ ಆಗ್ತಾರಾ ಅಥವಾ ಅವರ ವಿರುದ್ಧವಾಗಿ ಬೇರೆ ಯಾವ್ದಾದ್ರು ಸ್ಪರ್ಧೆ ಮಾಡ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿರುವಂತದ್ದು. ಆದ್ರೆ ಮೊದಲ ಹಂತದಲ್ಲಿ ಅಂದ್ರೆ DK Suresh ಅವರು ಈಗಾಗಲೇ KMF ಅಧ್ಯಕ್ಷ ಸ್ಥಾನದ ಪ್ರಬಲ ಆಕಾಂಕ್ಷಿ ಆಗಿರೋ ಹಿನ್ನೆಲೆಯಲ್ಲಿ ಅವರು ಇವತ್ತು ಬಮೂಲ್ನ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿರುವಂತದ್ದು. ರಾಮ್.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ವೀರೇಶ್ ದಾನಿ.